ವೀಕ್ಷಕರೇ, ಮೂಲ ನಕ್ಷತ್ರದವ್ರ ಬಗ್ಗೆ ಬಹಳ ಮುಖ್ಯವಾಗಿರ್ತಕ್ಕಂತಹ 25 ಪಾಯಿಂಟ್, ಬಹುಮುಖ್ಯವಾಗಿ ನೀವು ತಿಳಿದುಕೊಳ್ಳಲೇಬೇಕಾಗಿರುವಂತಹ ಮುಖ್ಯವಾದ 25 ಪಾಯಿಂಟ್. ನಿಮ್ಮ ಗುಣ ಸ್ವಭಾವಗಳೇನು, ನಿಮ್ಮ ವಿಶೇಷತೆ ಎಂಥದ್ದು, ನಿಮ್ಮ ನಕ್ಷತ್ರದಲ್ಲಿ ಯಾರೆಲ್ಲ ಮಹಾನುಭಾವರು ಜನಿಸಿರ್ತಕ್ಕಂಥದ್ದು, ನೀವು ಇಂಟ್ರೆಸ್ಟಿಂಗ್ ಆಗಿದೆ, ಇದನ್ನು ತಿಳ್ಕೊಳ್ಳೇಬೇಕು. ನೀವು ಈ ನಕ್ಷತ್ರದವರಾಗಿದ್ರೆ ಇದ್ರ ಬಗ್ಗೆ ಈ ವಿಡಿಯೋ ಪೂರ್ತಿಯಾಗಿ ನೋಡಿದ್ರೆ ನಿಮ್ಮ ಬಗ್ಗೆ ಸಂಪೂರ್ಣವಾದ ಒಂದು ಅನುಭವ ಪರಿಚಯ ನಿಮಗಾಗುತ್ತೆ ಅನ್ನುವಂಥ ಮಾತನ್ನ ಹೇಳ್ತಾ ತುಂಬಾ ಯೂಸ್ಫುಲ್ ಆಗುತ್ತೆ, ಕೊನೆ ತನಕ ನೋಡಿ. ಜೊತೆಗೆ ನಿಮ್ಮ ಹತ್ರ ಒಂದು ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಒಂದು ಚಿಕ್ಕ ರಿಕ್ವೆಸ್ಟ್, ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ, ಬಹಳ ದಿನಗಳಿಂದ ಚಾನಲ್ ನೋಡ್ತಾ ಇದ್ದು ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವಾದ್ರೆ ಈ ಕೂಡಲೇ ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡ್ಕೊಳ್ಳಿ. ಫೇಸ್ಬುಕ್ ನಲ್ಲೂ ನಮ್ಮ ಚಾನಲ್ ಸಿಗ್ತಾ ಇದೆ, ಫಾಲೋ ಮಾಡ್ಕೊಳ್ಳಿ ಅನ್ನುವಂಥ ಮಾತನ್ನ ಹೇಳ್ತಾ ವೀಕ್ಷಕರೇ, ಈ ಮೂಲ ನಕ್ಷತ್ರದವ್ರ ಬಗ್ಗೆ ಮೊದಲಿಗೆ ಒಂದಿಷ್ಟು ಮುಖ್ಯವಾಗಿರ್ತಕ್ಕಂಥ ಮಾಹಿತಿಯನ್ನ ನೋಡ್ಬಿಡೋಣ. ವಿಶೇಷವಾಗಿ ಮೂಲ ನಕ್ಷತ್ರದವರು ಗೌರವಕ್ಕೆ, ಮಾನಕ್ಕೆ, ಮರ್ಯಾದೆಗೆ ಬಹಳಷ್ಟು ಒತ್ತನ್ನು ಕೊಡುವಂತಹ ವ್ಯಕ್ತಿತ್ವ ಅನ್ನುವಂಥದ್ದು. ಯಾಕಂತಂದ್ರೆ ಯಾರು ಏನಾದ್ರೂ ಅಂದುಬಿಟ್ರೆ ಮನಸ್ಸಿಗೆ ಬಹಳ ಬೇಜಾರು ಮಾಡ್ಕೊಳ್ಳುವಂಥದ್ದು, ಬಹಳ ಪಶ್ಚಾತ್ತಾಪ ಮಾಡ್ಕೊಳ್ಳುವಂಥದ್ದು. ಗೌರವಕ್ಕೆ ಚ್ಯುತಿ ಬರಬಾರದು, ಗೌರವಕ್ಕೆ ಯಾವುದೇ ಒಂದು ಎಳ್ಳು ಕಾಳಷ್ಟು ಕೂಡ ಧಕ್ಕೆ ಬರದಂತ ರೀತಿಯಲ್ಲಿ ಜೀವನ ಮಾಡ್ತಕ್ಕಂತಹ ವ್ಯಕ್ತಿತ್ವ ಈ ಮೂಲ ನಕ್ಷತ್ರದವರು ಅಂತ ಹೇಳ್ಬೋದು. ಬಹಳಷ್ಟು ಭೋಗಿಗಳು, ಸುಖ ಭೋಗಗಳನ್ನು ಅನುಭವಿಸುವಂತಹ ವ್ಯಕ್ತಿತ್ವ ಅದು. ಸ್ತ್ರೀಯರೇ ಇರ್ಬೋದು, ಪುರುಷರೇ ಇರ್ಬೋದು. ದುಡ್ಡಿನ ಒಂದು ಅವಕಾಶಗಳು ಕೂಡ ತುಂಬಾ ಚೆನ್ನಾಗಿರುತ್ತೆ, ಮೂಲಗಳು ತುಂಬಾ ಚೆನ್ನಾಗಿರುತ್ತೆ. ಧರ್ಮವನ್ನ ಪಾಲಿಸುವಂತವರು, ಧರ್ಮವನ್ನ ತಿಳಿದವರು, ಅರಿತವರು, ಅದನ್ನ ಪರಿಪಾಲನೆ ಮಾಡ್ತಕ್ಕಂತಹ ವ್ಯಕ್ತಿಗಳು. ಬಂಧುಗಳನ್ನ ಯಾರು ನಂಬಿರ್ತಾರೆ, ಬಂಧುಗಳಷ್ಟೇ ಅಂತಲ್ಲ, ಸಾರ್ವಜನಿಕ ವಲಯದಲ್ಲಿ ಬಹಳಷ್ಟು ಚೆನ್ನಾಗಿ ಹೆಸರು ಇರುತ್ತೆ. ಯಾರು ನಿಮ್ಮನ್ನ ನಂಬಿರ್ತಾರೋ ಅವ್ರನ್ನ ಯಾವತ್ತಿಗೂ ಕೈ ಬಿಡುವಂತ ವ್ಯಕ್ತಿತ್ವ ಅಲ್ಲ. ಕೊಟ್ಟ ಕೊನೆಯವರೆಗೆ ಕೊಟ್ಟಂತ ಮಾತಿನ ಪ್ರಕಾರ ನಡೆದುಕೊಳ್ಳುವಂತಹ ವ್ಯಕ್ತಿತ್ವ, ಮತ್ತೆ ನಂಬಿರುವಂತಹ ವ್ಯಕ್ತಿಗಳಿಗೆ ಅವರಿಗೆ ದಡ ಸೇರಿಸುವವರೆಗೆ ಬಿಡುವಂತಹ ಜಯಮಾನ ಅಲ್ಲ. ಹಾಗಾಗಿ ಒಂದು ಒಳ್ಳೆಯ ವ್ಯಕ್ತಿತ್ವ ಅಂತ ಹೇಳ್ಬೋದು. ಇನ್ನು ಶೌರ್ಯ ಸ್ವಭಾವ ಇರುತ್ತೆ, ಯಾವುದೇ ಇದ್ರೂ ಕೂಡ ಸ್ಪಿರಿಟ್ ಇರುತ್ತೆ, ಹೋಪ್ ಇರುತ್ತೆ, ಧೈರ್ಯ ಇರುತ್ತೆ, ಛಲ ಇರುತ್ತೆ, ಮುನ್ನುಗ್ಗುವಿಕೆ ಇರೋದು ಇರ್ತಕ್ಕಂಥದ್ದು, ಮುಂದಾಳತ್ವ ಇರುವಂಥದ್ದು, ನಾಯಕತ್ವದ ಗುಣಗಳಿರುವಂಥದ್ದು, ಇನ್ನು ಶಕ್ತಿ ಇರತಕ್ಕಂತಹ ವ್ಯಕ್ತಿತ್ವ, ಮೆಂಟಲಿ ಫಿಸಿಕಲಿ ತುಂಬಾ ಫಿಟ್ ಆಗಿರ್ತಕ್ಕಂತಹ ವ್ಯಕ್ತಿಗಳು ಯಾರು ಅಂತಂದ್ರೆ ಅದು ಮೂಲ ನಕ್ಷತ್ರದವರು ಅಂತ ಹೇಳಬೇಕು. ಇನ್ನು ಕೆಲಸದ ಕೊನೆಯಲ್ಲಿ ಎಲ್ಲವನ್ನು ಪೂರ್ಣವಾಗಿ ಮುಗಿಸುವಂತಹದ್ದು. ಅಂದ್ರೆ ಯಾವ್ದಾದ್ರೂ ಕೆಲಸ ಹಿಡಿದ್ರೆ ಅದನ್ನ ಪರಿಪೂರ್ಣವಾಗಿ ಮಾಡಿ ಮುಗಿಸುವಂತಹ ವ್ಯಕ್ತಿತ್ವ. ಇನ್ನು ಸುಖಗಳಿಗಾಗಿ ಸ್ವಲ್ಪ ಪ್ರಯತ್ನಗಳನ್ನ ನಿರಂತರವಾಗಿ ನಡೆಸ್ತಾ ಇರತಕ್ಕಂಥದ್ದು. ಮಾಡುವಂತ ಕೆಲಸ ಕಾರ್ಯಗಳಲ್ಲಿ ಆಗಿರ್ಬೋದು, ಕೊಟ್ಟಂತ ಮಾತಿಗಾಗಿರ್ಬೋದು, ಇರುವಂತ ಜವಾಬ್ದಾರಿಗಳಿಗಾಗಿರ್ಬೋದು, ನಿರಂತರವಾಗಿರತಕ್ಕಂತಹ ಒಂದು ಪ್ರಯತ್ನವನ್ನ ನಡೆಸುವಂತಹ ವ್ಯಕ್ತಿತ್ವ ಆಗಿರತಕ್ಕಂಥದ್ದು. ಜೊತೆಗೆ ಅನುಭಾವಿಗಳು, ಜ್ಞಾನಿಗಳು, ವಿದ್ವಾಂಸರು, ಪೂಜ್ಯರು ಎಲ್ಲವನ್ನ ತಿಳಿದಿರತಕ್ಕಂತಹ ವ್ಯಕ್ತಿತ್ವ. ಯಾಕಂದ್ರೆ ಈ ನಕ್ಷತ್ರದ ವಿಶೇಷತೆನೇ ಆಗಿದೆ ಇರುತ್ತೆ, ನಿಮ್ ಕೊನೆಯಲ್ಲಿ ಅದ್ರ ಬಗ್ಗೆ ಸ್ಪೆಷಾಲಿಟಿ ಇದೆ. ಇನ್ನು ಅಧಿಕ ಗೌರವವುಳ್ಳವರಾಗಿರ್ತಕ್ಕಂಥದ್ದು, ಕುಟುಂಬವನ್ನ ಸಂರಕ್ಷಿಸುವವರು, ಒಂದು ನಾಯಕತ್ವದ ಜವಾಬ್ದಾರಿಯನ್ನ ತಿಳಿದವರು. ಬಾಲ್ಯದಲ್ಲಿಯೇ ಒಂದಿಷ್ಟು ಸಂತೋಷವನ್ನ ಅನುಭವಿಸುವಂಥದ್ದು. 16ನೇ ವರ್ಷದ ನಂತರ ಎಲ್ಲವನ್ನ ಎದುರಿಸುವಂತಹ ಒಂದು ಛಲ, ಶಕ್ತಿ, ಬುದ್ಧಿ ಸಹಜವಾಗಿ ಬರ್ತಕ್ಕಂಥದ್ದು. ಇನ್ನು ಈ ಬಂಧು ಜನರಿಗೆ ಸಹಾಯ ಮಾಡ್ತಕ್ಕಂಥದ್ದು, ಮನಸ್ಸಿಗೆ ಇಷ್ಟವಾಗಿರ್ತಕ್ಕಂಥದ್ದನ್ನ ಪಡೆಯುವಂಥವ್ರು. ಇದನ್ನ ನಾನು ಪಡೆದುಕೊಳ್ಳಲೇಬೇಕು ಅನ್ನುವಂಥ ಛಲ ಮನಸ್ಸಿನಲ್ಲಿ ಬಂತು ಅಂತಂದ್ರೆ ಅದನ್ನ ಪಡೆದುಕೊಳ್ಳುವವರೆಗೂ ಬಿಡುವಂತ ವ್ಯಕ್ತಿಗಳಲ್ಲ. 20 ವರ್ಷದ ನಂತರ ಕೆಲವೊಂದು ಆರೋಗ್ಯದ ಸಮಸ್ಯೆಗಳು ತೀಕ್ಷ್ಣವಾಗಿ ಬಾಧಿಸಿದ್ರು ಅದು ಕ್ರಮೇಣವಾಗಿ ಸರಿ ಹೋಗುವಂಥದ್ದು. ಸಹಜವಾಗಿ ಕೋಪ ಇರುತ್ತೆ ನಿಮಗೆ, ಯಾಕಂತಂದ್ರೆ ಕೋಪ ಸಡನ್ ಆಗಿ ಬರಲ್ಲ, ಬಂತು ಅಂತಂದ್ರೆ ತುಂಬಾ ಭಯಂಕರವಾಗಿರುತ್ತೆ. ಯಾರೂ ನಿಮ್ಮನ್ನು ಎದುರು ಹಾಕೊಳ್ಳೋದಕ್ಕೆ ಇಷ್ಟಪಡೋದಿಲ್ಲ. ಇನ್ನು ಬಹಳಷ್ಟು ಆಕರ್ಷಿತರು, ನೀವು ನೋಡೋದಕ್ಕೆ ತುಂಬಾ ಸದ್ರೂಪಿಗಳಾಗಿರ್ತೀರಿ, ಸುರದ್ರೂಪಿಗಳಾಗಿರ್ತೀರಿ, ನೋಡೋದಕ್ಕೆ ತುಂಬಾ ಲಕ್ಷಣವಾಗಿರ್ತಕ್ಕಂಥದ್ದು, ವಿಲಾಸದಲ್ಲಿ ಅಧಿಕ ಮನಸ್ಸಿರ್ತಕ್ಕಂಥದ್ದು. ಇನ್ನು ಕೋಪಗೊಂಡಾಗ ಯಾವುದೇ ಒಂದು ಕಲ್ಮಶ ಇರೋದಿಲ್ಲ. ಯಾಕಂತಂದ್ರೆ ಅದು ನೇರವಾಗಿ ಇದ್ದಿದ್ದನ್ನೇ ಇದ್ದಾಗಿ, ಚಿಕ್ಕವರು ದೊಡ್ಡವರು ಬಡವ ಶ್ರೀಮಂತರು ಅನ್ನುವಂತಹ ಯಾವುದೇ ಒಂದು ಭೇದ ಭಾವನೆ ಅನ್ನುವಂಥದ್ದಿರಲ್ಲ. ಎಲ್ಲರನ್ನೂ ಒಂದು ಸಮಾನವಾಗಿ ನೋಡ್ತಕ್ಕಂಥದ್ದು, ಮತ್ತೆ ಅದನ್ನ ಅನ್ಯಾಯ ಇತ್ತು ಅಂತಂದ್ರೆ ಅದನ್ನ ಪ್ರತಿಪಾದಿಸ್ತಕ್ಕಂಥದ್ದು. ಇನ್ನು ಉನ್ನತವಾಗಿರ್ತಕ್ಕಂಥ ಪರಿಸ್ಥಿತಿಯಲ್ಲಿ, ಸ್ಥಿತಿಯಲ್ಲಿ ಒಂದು ಉನ್ನತವಾಗಿರ್ತಕ್ಕಂತಹ ಜೀವನವನ್ನ ಪಡೆದುಕೊಳ್ತಕ್ಕಂತಹ ವ್ಯಕ್ತಿತ್ವ ಇರುತ್ತೆ. ಇನ್ನು ಅನೇಕ ಕಷ್ಟ ಕಾರ್ಯಗಳನ್ನ ಜೀವನದಲ್ಲಿ ಅನುಭವಿಸಿದ್ರು ಕೂಡ ಅದನ್ನ ಸಮರ್ಥವಾಗಿ ನಿಭಾಯಿಸ್ತಕ್ಕಂತಹ ಒಂದು ವ್ಯಕ್ತಿತ್ವ ಆಗಿರ್ತಕ್ಕಂಥದ್ದು. ಇನ್ನು ಕಷ್ಟ ಪರಂಪರೆಗಳನ್ನ ನುಂಗಿಕೊಂಡು, ಎಂತಹ ನೋವು ನಲಿವು ತೊಂದರೆ ತಾಪತ್ರಗಳಿದ್ರು ಕೂಡ ಅದನ್ನೆಲ್ಲವನ್ನ ನುಂಗಿಕೊಂಡು ಸರಿಯಾದ ದಿಕ್ಕಿನಲ್ಲಿ, ಸರಿಯಾದ ದಾರಿಯಲ್ಲಿ, ಸರಿಯಾದ ಮಾರ್ಗದಲ್ಲಿ ಜೀವನವನ್ನ ಕಂಡುಕೊಳ್ಳುವಂತಹ ಒಂದು ವ್ಯಕ್ತಿತ್ವ ಯಾವುದು ಅಂತಂದ್ರೆ ಅದು ಮೂಲ ನಕ್ಷತ್ರದವರು ಅಂತ ಹೇಳಬೇಕು. ಎಂತಹ ಅದ್ಭುತವಾದ ನಕ್ಷತ್ರ. ಇನ್ನು ಈ ನಕ್ಷತ್ರದ ಬಗ್ಗೆ ಈಗ ವಿಡಿಯೋ ಸ್ಟಾರ್ಟ್ ಆಗಿದೆ ಅಂತ ಹೇಳಬೇಕು. ಏನು ಗೊತ್ತಾ, ಪ್ರಮುಖವಾಗಿ ನೀವು ತಿಳಿದುಕೊಳ್ಳಲೇಬೇಕಾಗಿರುವಂತಹ ಪ್ರಮುಖ 25 ಪಾಯಿಂಟ್ಗಳನ್ನ ತಿಳಿಸ್ಬೇಕು ನಾವು. ಜೊತೆಗೆ ನೀವು ನಿಮ್ಮ ನಕ್ಷತ್ರದಲ್ಲಿ ಎಂತಹ ಪುಣ್ಯಾತ್ಮ ಜನಿಸಿದ, ಎಂತಹ ಮಹಾನುಭಾವ ಜನಿಸಿದ್ರು ಅನ್ನುವಂಥದ್ರ ಬಗ್ಗೆ ನಿಮಗೆ ಇದ್ರ ಬಗ್ಗೆ ತಿಳಿದಿರ್ಲೇಬೇಕು, ಗೊತ್ತಾಗ್ಲೇಬೇಕು. ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನಿಮ್ಮ ಹತ್ರ ಒಂದು ವಿಡಿಯೋ ಬರ್ತಾ ಇದೆ, ಬಹಳ ಮುಖ್ಯವಾಗಿರ್ತಕ್ಕಂಥ ವಿಡಿಯೋ ಬರ್ತಾ ಇದೆ, ಅದನ್ನ ನೋಡ್ಕೊಂಡ್ ಬನ್ನಿ, ಉಳಿದಿರುವಂತ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ.
JB Predictions.
ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ? ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ? ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. JB predictions ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ. ವಿದ್ಯಾಭ್ಯಾಸ, ಉದ್ಯೋಗ, ವಿವಾಹ, ಆರೋಗ್ಯ, ಸಂತಾನ, ವ್ಯಾಪಾರ ವ್ಯವಹಾರ, ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು. ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು. ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು, ನಕ್ಷತ್ರ ಫಲಗಳು, ಪಂಚಾಂಗ ಫಲಗಳು, ದಶಾಫಲಗಳು, ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ. ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ. ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ. ಮೊದಲನೇ ವಿಧಾನ, ನಿಮ್ಮ ವಾಟ್ಸಪ್ ಸಂಖ್ಯೆಗೆ PDF ಫೈಲ್ನ ಮೂಲಕ ಕಳಿಸಲಾಗುತ್ತದೆ. ನೀವು ಇದನ್ನು ಮೊಬೈಲ್ನಲ್ಲಿಯೇ ಉಪಯೋಗಿಸಬಹುದು. ಇದನ್ನು ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು. ಇದರ ಬೆಲೆ 1100 ರೂಪಾಯಿ ಇರುವಂತಹ ಈ ಜಾತಕ ಕೇವಲ 499 ರೂಪಾಯಿಗೆ ಸಿಗ್ತಾ ಇದೆ. ಪ್ರತಿಯೊಂದು ಜಾತಕ 60ರಿಂದ 80 ಪುಟಗಳು ಒಳಗೊಂಡಿರುತ್ತವೆ. ಆರ್ಡರ್ ಮಾಡುವ ವಿಧಾನ
8197533688.
ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು, ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಜಿಲ್ಲೆ, ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ಪಡೆದುಕೊಳ್ಳಿ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಅಂತಿಂತ ಆರ್ಡಿನರಿ ಜಾತಕ ಅಲ್ಲ. ಭಾರತದ ಎಲ್ಲ ಭಾಷೆಗಳಲ್ಲಿ ಸಿಗ್ತಕ್ಕಂಥ ಈ ಜನ್ಮ ಜಾತಕ ಫಲ ನಿಮ್ಮದೇ ಆಗಿರುವಂತಹ ಜನ್ಮ ಜಾತಕ ಫಲ ಇದಾಗಿರ್ತಕ್ಕಂಥದ್ದು. ಇದು ಹಿಂದಕ್ಕೆ ಮಗು ಹುಟ್ಟಿದ ತಕ್ಷಣವೇ ಮಗುವಿನ ಜಾತಕ ಬರೆಸ್ತಿದ್ರು. ಯಾಕೆ ಗೊತ್ತಾ? ಅದ್ರ ಬಗ್ಗೆ ಅಪಾರವಾದ ಜ್ಞಾನ ಇತ್ತು, ಅನುಭವ ಇತ್ತು, ತಿಳಿದಿತ್ತು ಅದ್ರ ಬಗ್ಗೆ ಆ ಒಂದು ಜನರೇಷನ್ಗೆ. ಈಗ ಯಾರಿಗೂ ಸಮಯನೂ ಇಲ್ಲ, ಅದ್ರ ಬಗ್ಗೆ ತಿಳಿದು ಇಲ್ಲ. ಈಗಲೇ ನಂಬಿಕೆ ವಿಶ್ವಾಸದಿಂದ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅನ್ನುವಂಥ ಮಾತನ್ನ ಹೇಳ್ತಾ ವೀಕ್ಷಕರೇ ನೋಡಿ, ಅಂದ್ರೆ ಆಂಜನೇಯ ಸ್ವಾಮಿ ಈ ನಕ್ಷತ್ರದ ದೇವತೆ ಆಗಿರತಕ್ಕಂಥದ್ದು. ನಕ್ಷತ್ರಾಧಿಪತಿ ಕೇತು. ಇನ್ನು ಈ ನಕ್ಷತ್ರದ ಚರಣಾಕ್ಷರಗಳು ಬಂದು ಏಯೋ ಭಾಭಿ ಅನ್ನುವಂತಹ ಈ 4 ಚರಣಾಕ್ಷರಗಳು ಈ ನಕ್ಷತ್ರದ ಅಂಡರ್ನಲ್ಲಿ ಬರುತ್ತೆ. ಮೃಗ ಬಂದು ನಾಯಿ, ವೈರಿ ಜಿಂಕೆ, ರಾಕ್ಷಸಗಣ, ವೃಕ್ಷ ಧೂಪ, ರಜ್ಜು ಪಾದ, ವೇದ ಆಶ್ಲೇಷ, ನಾಡಿ ಆದಿನಾಡಿ, ಒಳನಾಳ, ಇನ್ನು ಪಕ್ಷಿ ಕುಕ್ಕುಟ, ಇನ್ನು ಲಿಂಗ ನಪುಂಸಕ, ಮುಖ ಅಧೋಮುಖ, ಗುಣ ತೀಕ್ಷ್ಣವಾಗಿರತಕ್ಕಂಥ ಗುಣ. ನೋಡಿ, ಆಗ್ಲೇ ಹೇಳಿದಾಗೆ ಅಷ್ಟದಿಕ್ಪಾಲಕರಲ್ಲಿ ಒಬ್ಬರಾಗಿರತಕ್ಕಂತಹ ನಿರುತಿ ನಕ್ಷತ್ರದ ದೇವತೆ. ನಕ್ಷತ್ರದಲ್ಲಿನ ದೇಹದಲ್ಲಿನ ಅಧಿಪತ್ಯವನ್ನು ನೋಡೋದಾದ್ರೆ ಸೊಂಟ ಮತ್ತು ತೊಡೆ ಆಗಿರುವಂಥದ್ದು. ನಕ್ಷತ್ರದ ನೋಟ ಕೆಳನೋಟ, ನಕ್ಷತ್ರದ ಬಣ್ಣ ಕಪ್ಪು ಆಗಿದೆ. ನಕ್ಷತ್ರದ ಸ್ಥಳಾಧಿಪತ್ಯ ಪಟ್ಟಣ ಆಗಿರತಕ್ಕಂಥದ್ದು, ಪಟ್ಟಣವಾಸ. ಇನ್ನು ಪಂಚಭೂತದಲ್ಲಿನ ತತ್ವ ವಾಯು ತತ್ವ. ಇನ್ನು ನೈವೇದ್ಯ ಮೊಸರು ವಡೆ ನೈವೇದ್ಯ ಆಗಿರ್ತಕ್ಕಂಥದ್ದು ಈ ನಕ್ಷತ್ರಕ್ಕೆ. ಇನ್ನು ಪೂಜಿಸಬೇಕಾಗಿರತಕ್ಕಂಥ ದೇವತೆ ನೀವು ಗೊತ್ತಿರೋ ಹಾಗೆ ಆಂಜನೇಯ ಸ್ವಾಮಿ, ಶ್ರೀ ಆಂಜನೇಯ ಸ್ವಾಮಿಯನ್ನ ಪೂಜಿಸಬೇಕಾಗಿರ್ತಕ್ಕಂಥದ್ದು ಈ ನಕ್ಷತ್ರದವರು. ಇನ್ನು ಅದೃಷ್ಟದ ಸಂಖ್ಯೆ ಬಂದು 2, 3, 7 ಅದೃಷ್ಟದ ಸಂಖ್ಯೆ. ಅದೃಷ್ಟದ ಬಣ್ಣ ಹಳದಿ ಆಗಿದೆ. ಅದೃಷ್ಟದ ವಾರಗಳು ಮಂಗಳವಾರ ಮತ್ತು ಗುರುವಾರ ಆಗಿರ್ತಕ್ಕಂಥದ್ದು. ಇನ್ನು ಅದೃಷ್ಟದ ಲೋಹ ಬಂದು ಪ್ಲಾಟಿನಂ ಆಗಿದೆ. ಇನ್ನು ಈ ನಕ್ಷತ್ರದ ವಿಶೇಷತೆ ಅಂದ್ರೆ ಈ ನಕ್ಷತ್ರದಲ್ಲಿ ಯಾರು ಜನಿಸಿದರು ಅನ್ನೋದ್ರ ಬಗ್ಗೆ ಬಹಳ ಮುಖ್ಯವಾಗಿ ನಿಮ್ಗೆ ತಿಳಿಸಬೇಕಾಗಿದೆ. ಅದಕ್ಕಿಂತ ಮುಂಚೆ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಇದೆ, ಅಲ್ಲೂ ಕೂಡ 27 ನಕ್ಷತ್ರದವ್ರ ಬಗ್ಗೆ ಮಾಹಿತಿ ಸಿಗುತ್ತೆ, ನೋಡ್ಕೊಳ್ಳಿ, ತಿಳ್ಕೊಳ್ಳಿ ಅನ್ನುವಂಥ ಮಾತನ್ನ ಹೇಳ್ತಾ ವೀಕ್ಷಕರೇ, ಬಹಳ ಮುಖ್ಯವಾಗಿ ಈ ನಕ್ಷತ್ರದಲ್ಲಿ ಆಂಜನೇಯ ಸ್ವಾಮಿ ಜನಿಸಿರ್ತಕ್ಕಂಥದ್ದು. ನೋಡಿ, ನಿಮ್ಮ ನಕ್ಷತ್ರದಲ್ಲಿ ಆಂಜನೇಯ ಸ್ವಾಮಿನೇ ಸಾಕ್ಷಾತ್ ಭಗವಂತ ಆಂಜನೇಯ ಸ್ವಾಮಿ ಜನಿಸಿರ್ತಕ್ಕಂಥದ್ದು. ಪುಣ್ಯವಂತರು ನೀವು, ಭಾಗ್ಯವಂತರು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇನ್ನು ಮೂಲ ನಕ್ಷತ್ರದಲ್ಲಿ ಆಂಜನೇಯನ್ ಜನಿಸಿದ್ರು. ಈ ನಕ್ಷತ್ರದಲ್ಲಿ ಜನಿಸಿದವರಿಗೆ 90 ವರ್ಷದ ಮೇಲ್ಪಟ್ಟು ಒಂದು ಆಯಸ್ಸು ನಿರ್ಣಯ ಆಗಿರ್ತಕ್ಕಂಥದ್ದು. ಗೋಚರ ಲಕ್ಷಣಗಳಲ್ಲಿ ಮೂಲ ನಕ್ಷತ್ರವು ಅಂಕುಶದಂತೆ 5 ನಕ್ಷತ್ರಗಳ ಪುಂಜವೇ ಈ ಮೂಲ ನಕ್ಷತ್ರ ಅಂತ ಹೇಳ್ಬೋದು. ಜನನ ಕಾಲದಲ್ಲಿ ಕೇತು ಮಹಾದಶೆ ನಡೀತಾ ಇರತಕ್ಕಂಥದ್ದು. ಎಂತಹ ವಿಶೇಷವಾಗಿರ್ತಕ್ಕಂಥ ನಕ್ಷತ್ರ ಇದಾಗಿರ್ತಕ್ಕಂಥದ್ದು. ಶ್ರೀ ಆಂಜನೇಯ ಸ್ವಾಮಿಯನ್ನ ಆರಾಧನೆ ಮಾಡಿ, ಪೂಜೆ ಮಾಡಿ, ಪ್ರಾರ್ಥನೆ ಮಾಡಿ, ಧ್ಯಾನವನ್ನು ಮಾಡಿ ಖಂಡಿತವಾಗಿಯೂ ಒಳ್ಳೆ ಫಲ ಸಿಗುತ್ತೆ. ಒಳ್ಳೆ ಫಲ ಸಿಗಲಿ. ತಾಯಿ ಅನ್ನಪೂರ್ಣೇಶ್ವರಿ ಆಂಜನೇಯ ಸ್ವಾಮಿ ಸುಖ ಸಂತೋಷಗಳನ್ನು, ಸಕಲ ಅಷ್ಟೈಶ್ವರ್ಯಗಳನ್ನು ಕೊಟ್ಟು ಕರುಣಿಸ್ಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಸರ್ವೇ ಜನಃ ಸುಖಿನೋ ಭವಂತು.